ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ.
ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತಚೇತಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು. ಅರ್ಜುನ, ಧರ್ಮರಾಜ, ಭೀಮ, ನಕುಲ, ಸಹದೇವರು, ದ್ರೌಪದಿ ಎಲ್ಲರೂ ಏಕತ್ರ ಕುಳಿತುಕೊಂಡು ಧರ್ಮರಾಜ ಅರ್ಜುನನಿಗೆ ಕೇಳ್ತಾನೆ, ಸ್ವರ್ಗದಲ್ಲಿ ಹೇಗಿತ್ತು, ಏನೆಲ್ಲ ಕಾರ್ಯಗಳನ್ನು ಮಾಡಿದೀಯಾ, ಹೇಗೆಲ್ಲ ಅಸ್ತ್ರಗಳನ್ನು ಪಡೆದುಕೊಂಡೆಯ, ಅಲ್ಲೆಲ್ಲ ಏನು ಕಥೆಯಾಯಿತು ಎಂದು ಪ್ರಶ್ನೆಯನ್ನು ಕೇಳಿದಾಗ ಅರ್ಜುನ ಮೊದಲಿಗೆ ರುದ್ರದೇವರನ್ನು ಹೇಗೆ ಒಲಿಸಿಕೊಂಡ, ಹೇಗೆ ತಪಸ್ಸು ಮಾಡಿದ, ಹೇಗೆ ಅವರ ಜೊತೆಗೆ ಯುದ್ಧವಾಡಿದ, ರುದ್ರದೇವರು ಹೇಗೆ ಅನುಗ್ರಹವನ್ನು ಮಾಡಿ ಪಾಶುಪತಾಸ್ತ್ರವನ್ನು ಒದಗಿಸಿಕೊಟ್ಟರು, ವಿಸ್ತಾರವಾದ ಕಥೆಯನ್ನೆಲ್ಲ ತಿಳಿಸಿಕೊಟ್ಟಾದ ಮೇಲೆ ಮುಂದೆ ಎಲ್ಲ ಅಸ್ತ್ರಗಳು ಅರ್ಜುನನ ಪಾಲಾಗಿತ್ತು. ನತ್ವಮದ್ಯ ಯುಧಾಜೇತುಂ ಶಕ್ಯ ಸುರಗಣೈರಪಿ ಕಿಂ ಪುನರ್ಮಾನುಷೇ ಲೋಕೆ ಮಾನುಷೈರಕೃತಾತ್ಮಭಿಃ. ಇಂದ್ರ ಅರ್ಜುನನಿಗೆ ಹೇಳ್ತಾನೆ, ಎಲ್ಲ ಅಸ್ತ್ರಗಳನ್ನು ನೀನು ಪಡೆದುಕೊಂಡವನಾಗಿದ್ದೀಯ, ದೇವತೆಗಳನ್ನು ಸಂತೋಷಪಡಿಸಿದ್ದೀಯ, ಎಲ್ಲ ಅಸ್ತ್ರಗಳು ನಿನ್ನ ವಶವಾದ ಮೇಲೆ ಆ ಅಸ್ತ್ರಗಳು, ಈ ಎಲ್ಲ ಅಸ್ತ್ರಗಳು ವಶರಾದ ವ್ಯಕ್ತಿಯನ್ನು ದೇವತೆಗಳೇ ಸೋಲಿಸ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಮಹಾಬಲಿಷ್ಠನಾದೀಯ, ಪ್ರಬಲನಾಗಿದ್ದೀಯ. ಅಕೃತಾತ್ಮವಿಹಿ, ಸಾಧನೆಯನ್ನು ಮಾಡಿಕೊಳ್ಳದೇ ಇರುವ ಮನುಷ್ಯರು ಯಾರು ತಾನೇ ನಿನ್ನನ್ನು ಸೋಲಿಸಿಯಾರು? ಅಂದರೆ ಇಂದ್ರಾದಿಗಳಿಗೂ ಸಿದ್ಧ, ಅಕೃತಾತ್ಮವಿಹಿ ಮನುಷ್ಯರು ಯಾರು ಏನೂ ಮಾಡಿಕೊಳ್ಳುವುದಿಲ್ಲ, ಸಾಧನೆಯನ್ನು ಮಾಡಲಾರರು ಎನ್ನುವುದು ದೇವತೆಗಳಿಗೂ ಸಿದ್ಧ. ಏನು ಅಂತ ಅದ್ಭುತವಾಗಿರ್ತಕ್ಕಂತಹ ವಿದ್ಯೆಗಳನ್ನೆಲ್ಲ ನೀನು ಪಡೆದುಕೊಂಡಿದ್ದೀಯಾ. ಅಸ್ತ್ರಯುದ್ಧೇ ಸಮೋವೀರ ನತೇ ಕಶ್ಚಿತ್ ಭವಿಷ್ಯತಿ. ಅಸ್ತ್ರವಿದ್ಯೆಯಲ್ಲಿ ನಿನಗೆ ಸಮರಾದವರು ಜಗತ್ತಿನೊಳಗೆ ಯಾರೂ ಇರುವುದಿಲ್ಲ. ಅಪ್ರಮತ್ತ, ಪ್ರಮಾದಿಯಾಗುವುದಿಲ್ಲ, ತಪ್ಪು ಮಾಡಲಾರಿ. ಸದಾ ದಕ್ಷ, ಯಾವಾಗಲೂ ಸಿದ್ಧವಾಗಿರ್ತೀಯ. ಸತ್ಯವಾದಿ, ಸತ್ಯವಾದ ಮಾತನಾಡ್ತೀಯ. ಜಿತೇಂದ್ರಿಯ, ಇಂದ್ರಿಯ ನಿಗ್ರಹವುಳ್ಳವನಾಗಿದ್ದೀಯ. ಬ್ರಹ್ಮಣ್ಯ, ವೇದವನ್ನು ಜಪತಪಗಳನ್ನು ಮಾಡುವವನಾಗಿದ್ದೀಯ. ಅಸ್ತ್ರವಿಚ್ಛಾಸಿ, ಉತ್ತಮವಾದ ಅಸ್ತ್ರಜ್ಞಾನಿಯಾಗಿದ್ದೀಯ, ಶೂರನಾಗಿದ್ದೀಯ. ಅಂತಹ ನಿನಗೆ ಸಮರಾದವರು ಇನ್ನು ಜಗತ್ತಿನೊಳಗೆ ಯಾರೂ ಇಲ್ಲ. ಅದರಿಂದಾಗಿ ಅರ್ಜುನ ನೀನು ಕೃತಕೃತ್ಯನಾದಿ ಅಂತ ಇಂದ್ರ ನನ್ನನ್ನು ಹರಿಸಿದ ಅಣ್ಣ. ಅದಾದ ಮೇಲೆ ನನಗೆ ಇಂದ್ರ ಹೇಳಿದ, ತವ ಗುರುವರ್ಥ ಕಾಲೋಯಂ ಸಮುತ್ಪನ್ನ ಪರಂತಪ. ನೀನು ಅಸ್ತ್ರವನ್ನು ಕಲ್ತೀಯ ನಿಜ, ಎಲ್ಲ ಅಸ್ತ್ರವನ್ನು ಪಡೆದುಕೊಂಡಿಯ ಅಷ್ಟೇ ನಿಜ, ಆದರೆ ಗುರುದಕ್ಷಿಣೆಯನ್ನು ಕೊಡಬೇಕಲ್ಲ, ದೊಡ್ಡದಾಗಿರ್ತಕ್ಕಂತಹ ಕಾರ್ಯವಲ್ವಾ. ವಿದ್ಯೆಯನ್ನು ಕಲಿತಾದ ಮೇಲೆ ಗುರುದಕ್ಷಿಣೆಯನ್ನು ಕೊಡದಿದ್ದರೆ ಆ ವಿದ್ಯೆ ಪ್ರತಿಫಲಿಸುವುದಿಲ್ಲ.
ಪೂರ್ಣ ಫಲಕಾರಿಯಾಗುವುದಿಲ್ಲ. ಅದಕ್ಕಾಗಿ ಶ್ರೀಮದ್ ಆಚಾರ್ಯರು ತಾತ್ಪರ್ಯದಲ್ಲಿ ವ್ಯಾಖ್ಯಾನವನ್ನು ಮಾಡ್ತಾರೆ. ಗುರೋರ್ ವಿದ್ಯಾ ಆಹೃತಿರಿಯಾತು ಸಹ ಆಹಾರ ಇತಿ ಕಥ್ಯತೆ. ಎಷ್ಟೆಲ್ಲ ಆಹಾರಗಳನ್ನು ನಾವು ಪಡೆದುಕೊಂಡರೂ ಕೂಡ ಗುರುಗಳಿಂದ ವಿದ್ಯೆ ಎಂಬ ಆಹಾರವನ್ನು ಪಡೆದುಕೊಂಡರೆ ಆ ಆಹಾರವೇ ನಿಜವಾದ ಆಹಾರ. ಗುರುವಿಲ್ಲದೆ ತಾನು ಎಂಥ ವಿದ್ಯೆಯನ್ನು ಪಡೆದುಕೊಂಡರೂ ಕೂಡ ಅದು ಶ್ರೇಷ್ಠವಾದ ಫಲಕಾರಿಯಾದ ವಿದ್ಯೆ ಎಂದು ಅನಿಸಿಕೊಳ್ಳುವುದೇ ಇಲ್ಲ. ಆದ್ದರಿಂದಾಗಿ ನಮ್ಮ ಶಾಸ್ತ್ರದೊಳಗೆ, ನಮ್ಮ ಅನೂಚಾನ ಪರಂಪರೆಯೊಳಗೆ ಗುರುಗಳ ಹತ್ರ ಹೋಗಿ ಗುರುಗಳಿಂದ ಅಧ್ಯಯನವನ್ನು ಮಾಡಿ ಗುರುಗಳಿಂದ ಎಲ್ಲವನ್ನು ಪಡೆದುಕೊಂಡು ಕೊನೆಗೆ ಗುರುದಕ್ಷಿಣೆಯನ್ನು ಕೊಟ್ಟು ಗುರುಗಳನ್ನು ಸಂತೋಷಪಡಿಸಿದಾಗ ಮಾತ್ರ ನಮಗೆ ಬಂದ ಏನೆಲ್ಲ ವಿದ್ಯೆಗಳಿವೆ ಆ ಎಲ್ಲ ವಿದ್ಯೆಗಳು ಕೂಡ ಮಹಾಫಲಪ್ರದವಾಗತ್ತೆ. ಇದನ್ನು ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ತಾನು ನಡೆಸಿಕೊಟ್ಟ. ಗುರುಗಳ ಹತ್ರ ಹೋದ, ಅಧ್ಯಯನವನ್ನು ಮಾಡಿದ, ಗುರುಪತ್ನಿ ಸತ್ತ ಮಗನನ್ನು ಪಡೆದು ತಂದು ಕೊಡುವಂತ ಬೇಡಿದಾಗ ವರುಣಲೋಕಕ್ಕೆ ಹೋಗಿ ಮಗನನ್ನು ತಂದು ಸಮರ್ಪಣೆಯನ್ನು ಮಾಡಿದ ಇತ್ಯಾದಿಯಾದ ಕಥನೆಗಳನ್ನು ನಾವು ಕೇಳ್ತೇವೆ. ಆದ್ದರಿಂದಾಗಿ ಗುರುಗಳಿಗೆ ತುಂಬ ಪ್ರಾಶಸ್ತ್ಯವಿದೆ ಎನ್ನುವುದನ್ನು ಮಹಾಭಾರತವು ಕಾಲಕಾಲದಲ್ಲಿ ನಮಗೆ ತಿಳಿಸಿಕೊಡ್ತದೆ. ಆದ್ದರಿಂದಾಗಿ ದೇವತೆಗಳೆಲ್ಲ ನಾವು ಅಸ್ತ್ರವಿದ್ಯೆಯನ್ನು ಕೊಟ್ಟಿದ್ದೇವೆ ಅಂದಮೇಲೆ ವಿದ್ಯೆ ಪ್ರದಾನ ಮಾಡಿರ್ತಕ್ಕಂಥ ನಾವೆಲ್ಲರೂ ದೇವತೆಗಳು ನಿನಗೆ ಗುರುಗಳು. ಅಂದಮೇಲೆ ಗುರುಗಳಿಗೆ ನೀನು ಗುರುದಕ್ಷಿಣೆಯನ್ನು ಕೊಡಬೇಕಲ್ಲ. ಹಾಗಾದರೆ ಪ್ರತಿಜ್ಞೆಯನ್ನು ಮಾಡು, ನಾವು ಏನು ಹೇಳ್ತೇವೆ ಆ ಕೆಲಸವನ್ನು ಮಾಡ್ತೇವೆ ಅಂತ ಪ್ರತಿಜ್ಞೆಯನ್ನು ಮಾಡು ಅಂತ ಹೇಳಿದಾಗ ಅರ್ಜುನ ಅಂತಾನೆ, ಅವಶ್ಯವಾಗಿ ಗುರುದಕ್ಷಿಣೆಯನ್ನು ಕೊಡ್ತೇನೆ, ಗುರುವಾಜ್ಞೆ ಪಾಲನೆಯನ್ನು ಮಾಡ್ತೇನೆ, ಏನು ಆಜ್ಞೆಯನ್ನು ಮಾಡಬೇಕು ಅಂತ ಕೇಳಿದಾಗ, ನಿವಾತ ಕವಚ ನಾಮ ದಾನವ ಮಮ ಶತ್ರವ ಸಮುದ್ರ ಕುಕ್ಷಿಮಾಶ್ರಿತ್ಯ ದುರ್ಗೆ ಪ್ರತಿವಸಂತ್ಯುತ. ನಿವಾತ ಕವಚರು ಬ್ರಹ್ಮದೇವರ ವರದಿಂದ ಅಖಂಡವಾಗಿ ಒಂದು ಕವಚ ಅವರ ಮೈ ಮೇಲೆ ಇರುತ್ತೆ. ಆ ಕವಚ ತೆಗಿಲಿಕ್ಕೆ ಸಾಧ್ಯವಿಲ್ಲ, ಅಂತ ಅದ್ಭುತವಾದ ಕವಚ. ಆ ಕವಚವನ್ನು ಧಾರಣೆಯನ್ನು ಮಾಡಿರೋಣದ್ರಿಂದಾಗಿ ಅವರು ನಿವಾತ ಕವಚರು ಎಂಬುದಾಗಿ ಪ್ರಸಿದ್ಧರಾಗ್ತಾರೆ. ಆ ಎಲ್ಲ ನಿವಾತ ಕವಚರು ಒಂದು ದೊಡ್ಡದಾದ ಗುಂಪು. ಅವರು ಬ್ರಹ್ಮದೇವರ ವರದಿಂದ ಸಮುದ್ರದೊಳಗೇನೆ ಒಂದು ದುರ್ಗ ಪಟ್ಟಣವನ್ನು ನಿರ್ಮಾಣವನ್ನು ಮಾಡಿ ಪಟ್ಟಣದಲ್ಲಿದ್ದಾರೆ. ಅವರೆಲ್ಲರೂ ನನ್ನ ಶತ್ರುಗಳು, ದೇವತೆಗಳ ಶತ್ರುಗಳು ಒಂದು, ಜೊತೆಗೆ ನನ್ನ ಶತ್ರುಗಳು. ಅರ್ಜುನ, ನಿನಗೆ ಗೊತ್ತ ಅವ್ರು ಎಷ್ಟು ಜನ ಇದ್ದಾರೆ ಅಂದ್ರೆ, ತಿಸ್ರಕೋಟ್ಯ ಸಮಾಖ್ಯಾತ ತುಲ್ಯ ರೂಪ ಬಲ ಪ್ರವಾಹ, 3 ಕೋಟಿ ಜನರಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಸಮವಾದ ರೂಪ, ಸಮವಾದ ಬಲ, ಸಮವಾದ ಪರಾಕ್ರಮ ಉಳ್ಳವರು. ನೀ ಏನ್ ಮಾಡಬೇಕು ಅಂತಂದ್ರೆ ಸಮುದ್ರಕ್ಕೆ ಹೋಗಬೇಕು, ಆ ಪಟ್ಟಣವನ್ನು ಪ್ರವೇಶ ಮಾಡಬೇಕು, ಅಲ್ಲಿರುವ 3 ಕೋಟಿ ನಿವಾತ ಕವಚರನ್ನು ಸಂಹಾರವನ್ನು ಮಾಡಿ ಬರಬೇಕು. ಇದೇ ಗುರುದಕ್ಷಿಣ.
ಅಂತ ಇಂದ್ರ ಹೇಳಿದಾಗ, ನಾವ್ಯಾರಾದ್ರೂ ಆಗಿದ್ರೆ ಗುರುದಕ್ಷಿಣೆ ಹೋದ್ರು ಹೋಗ್ರಿ ಸ್ವಾಮಿ, ನಮ್ಮ ಕೈಲಾದದ್ದು ನಾವು ಮಾಡ್ತೇವೆ ಅಂತ ಓಡಿ ಹೋಗ್ಬಿಡ್ತಿದ್ವಿ. ಅರ್ಜುನ ಹಾಗಲ್ಲ, ಅವಶ್ಯವಾಗಿ ನಾನು ಮಾಡಿಕೊಂಡು ಬರ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿದಾಗ ಅಲ್ಲೇ ಮಾತಲ್ಲಿ ಇರ್ತಾನೆ, ಮಾತಲ್ಲಿ ಹೇಳ್ತಾನೆ, ರಥ ಸಿದ್ಧ ಮಾಡು, ರಥದೊಳಗೆ ಹೊರಡಲಿ ಅಂತ ಹೇಳಿದಾಗ ಆಯ್ತು ಅಂತ ರಥ ಅಭೇದ್ಯವಾದ ಕವಚ ಕೊಡ್ತಾನೆ, ಎಂದಿಗೂ ಕತ್ತರಿಸದೇ ಇರುವ ಗಾಂಡೀವ ಧನುಸ್ಸಿನ ಜಾ ಕೊಡ್ತಾನೆ, ಅದ್ಭುತವಾದ ಕಿರೀಟ ಕೊಡ್ತಾನೆ. ಆ ಕಿರೀಟ ಧಾರಣವನ್ನು ಮಾಡಿದಾಗಿನಿಂದ ಅರ್ಜುನ ಕಿರೀಟಿ ಎಂಬುದಾಗಿ ಪ್ರಸಿದ್ಧನಾಗ್ತಾನೆ. ಇಂದ್ರ ತಾನು ಧಾರಣೆಯನ್ನು ಮಾಡುವ ದಿವ್ಯವಾದ ಕಿರೀಟವನ್ನು ಅರ್ಜುನನಿಗೆ ಕೊಡ್ತಾನೆ. ಅಜರಾಂ ಜಾಮಿಮಾಂ ಚಾಪಿ ಗಾಂಡೀವೇ ಸಮಯೋಜಯನ್, ಅಜರಾಂ ಎಂದಿಗೂ ನಾಶವಾಗದೇ ಇರುವ ದಾರವನ್ನು ಕೊಡ್ತಾನೆ, ಅದನ್ನು ಗಾಂಡೀವ ಧನುಸ್ಸಿಗೆ ಕಟ್ಟಿಕೊಳ್ತಾನೆ. ತತಪ್ರಯಾಮಹಂ, ಅಷ್ಟೆಲ್ಲ ಆದ ಮೇಲೆ ಅರ್ಜುನ ಸಿದ್ಧನಾದ. ಶಚಿ ಮೊದಲಾದವರು ಬಂದು ಆರತಿಯನ್ನು ಮಾಡಿದರು. ತಾನು ಯುದ್ಧಕ್ಕೆ ಸಿದ್ಧನಾದಾಗ ದೇವತೆಗಳೆಲ್ಲ ಆಶೀರ್ವಾದವನ್ನು ಮಾಡ್ತಾರೆ. ತಥೋ ದೇವಾ ಸರ್ವ ಏವ ತೇನ ಪೋಷೇಣ ಘೋಷಿತಾ ಮನ್ಮಾನಾ ದೇವರಾಜಂ ಮಾಂ ಸಮಾಜಗ್ಮುರ್ವಿಷಾಂಪತೆ. ಅವನನ್ನು ನೋಡಿ ಇಂದ್ರನೇ ಸಿದ್ಧನಾಗಿ ಬಂದಿದ್ದಾನೇನೋ ಅಂತ ದೇವತೆಗಳೆಲ್ಲರೂ ಎದುರಿಗೆ ಬರ್ತಾರೆ. ತಥೋ ವಾಗ್ಭಿ, ಆ ಎಲ್ಲ ದೇವತೆಗಳು ಪ್ರಶಸ್ತಾಭಿಹಿ ವಾಗ್ಭಿ, ಅತ್ಯಂತ ಯೋಗ್ಯವಾದ ವೇದೋಕ್ತವಾದ ಮಂತ್ರಗಳಿಂದ ಚೆನ್ನಾಗಿ ಆಶೀರ್ವಾದವನ್ನು ಮಾಡ್ತಾರೆ. ತುಷ್ಟುವೋನ್ಮಾಂ ಪ್ರಸನ್ನಾಸ್ತಿ ಯಥಾದೇವಂ ಪುರಂದರಂ, ಯಾವ ರೀತಿಯಾಗಿ ಇಂದ್ರನನ್ನು ಹರಿಸಬೇಕೋ ಸಂತೋಷಪಡಿಸಬೇಕೋ ಅದೇ ನಿಟ್ಟಿನೊಳಗೆ ನನ್ನನ್ನು ಕೂಡ ಸಂತೋಷಪಡಿಸ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ. ಅವರಿಗೆಲ್ಲರಿಗೂ ಪ್ರದಕ್ಷಿಣೆಯನ್ನು ಹಾಕಿ ನಾನು ರಥವನ್ನು ಏರ್ತೇನೆ. ಆ ರಥವನ್ನು ಏರ್ತೇನೆ ಅಂತಂದ್ರೆ, ಆಗ ರಥವನ್ನು ಏರಿದಾಗ ಇಂದ್ರ ಬಂದು ಒಂದು ಶಂಖವನ್ನು ಕೊಡ್ತಾನೆ. ಇದೇ ಸಮುದ್ರದಲ್ಲಿಯೇನೇ ಹುಟ್ಟಿ ಬಂದಿರತಕ್ಕಂಥ ದೇವದತ್ತ ಎನ್ನುವ ಶಂಖ. ಎರಡು ಶಂಖಗಳು ಹುಟ್ಟಿ ಬರುತ್ತೆ, ಒಂದು ದೇವದತ್ತ, ಇನ್ನೊಂದು ಪಾಂಚಜನ್ಯ. ಪಾಂಚಜನ್ಯ ಶಂಖ ಕೃಷ್ಣ ತಾನೇ ಇಟ್ಟುಕೊಳ್ತಾನೆ, ದೇವದತ್ತ ಎನ್ನುವ ಶಂಖವನ್ನು ಇಂದ್ರನಿಗೆ ಕೊಡ್ತಾನೆ. ಅಂತ ದಿವ್ಯವಾಗಿರ್ತಕ್ಕಂಥ ಶಂಖ. ಆ ಶಂಖವನ್ನು ಹಿಡಿದು ಜೋರಾಗಿ ಶಂಖನಾದವನ್ನು ಮಾಡಿ ರಥವನ್ನು ಏರಿದ. ರಥ ಏರಿದರೆ ಆ ರಥ ಎಂಥ ಅದ್ಭುತವಾದದ್ದು ರಥ ಅಂತಂದ್ರೆ, ಯಾರಿಗೆ ಸೈಕಲ್ಲೇ ಹತ್ತಿರುವುದಿಲ್ಲ, ಬಸ್ ಹತ್ತಿರುವುದಿಲ್ಲ ಅಂಥವರಿಗೆ 1000 ಗಾಲೆಯ ದೊಡ್ಡದಾಗಿರ್ತಕ್ಕಂಥ ಗಾಡಿ ಏಕಕಾಲಕ್ಕೆ ಮೆಟ್ರೋ ಶುರು ಆಗಿಬಿಟ್ರೆ ಹೇಗೆ ಗಾಬರಿಯಾಗಿ ಬಿಡ್ತಾರೆ, ಕೈ ಕಂಬವನ್ನು ಹಿಡಿದುಕೊಳ್ತಾರಲ್ಲ, ಹಾಗೆ ಅರ್ಜುನನ ಪರಿಸ್ಥಿತಿ ಆಯಿತು. ಎಂಥದ್ದು ಅಂದರೆ 10,000 ಕುದುರೆಗಳಿಂದ ಯುಕ್ತವಾಗಿರ್ತಕ್ಕಂಥ ದಿವ್ಯವಾಗಿರ್ತಕ್ಕಂಥ ರಥ ಅದು. ಆ ಕುದುರೆಗಳು ಹೇಗಿತ್ತು ಅಂತಂದ್ರೆ 100 ಕುದುರೆಗಳ ಒಂದು ಲೈನು, ಅಂತಹದ್ದು 100 ಲೈನುಗಳಿಂದ ಯುಕ್ತವಾಗಿರ್ತಕ್ಕಂಥ ದಿವ್ಯವಾದ್ದು. ಆ 10,000 ಕುದುರೆಗಳ ಒಂದು ಏನಂತಾರೆ ದಾರವೇನಿದೆ, ಹಗ್ಗವೇನಿದೆ, ಅದನ್ನೆಲ್ಲ ನಿಯಮನವನ್ನು ಮಾಡುವವನು ಮಾತಲಿ. ಮಾತಲಿ ಅಂತ ಬಲಿಷ್ಠನಾಗಿರಬೇಕು, ಬಲಾಢ್ಯನಾಗಿರಬೇಕು ಅಂತ ರಥ ಮುಂದೆ ಹೋಗ್ತಾ ಇದೆ. ಹೋಗ್ತಾ ಇರುವಾಗ ಸಮುದ್ರ ಬಂತು. ಅದ್ಭುತವಾಗಿರ್ತಕ್ಕಂಥ ಸಮುದ್ರ, ಘೋರವಾದ ಸಮುದ್ರ. ಸಮುದ್ರದ ಒಳಗೆ ಪ್ರವೇಶವನ್ನು ಮಾಡಿ ಜೋರಾಗಿ ಶಂಖನಾದವನ್ನು ಮಾಡಿದಾಗ ಆ ನಿವಾತ ಕವಚರೆಲ್ಲ ಗಾಬರಿಯಾಗಿ ಒಳಗೆ ಹೋಗಿ ಬಾಗಲವನ್ನು ಹಾಕಿಕೊಳ್ತಾರೆ. ಮತ್ತು ತದಶಂಖ ಮುಪಾದಾಯ, ಮತ್ತೊಮ್ಮೆ ಜೋರಾಗಿ ಶಂಖವನ್ನು ಮಾಡಿದಾಗ ನಿವಾತ ಕವಚರೆಲ್ಲರೂ ಸೇರಿಕೊಂಡು ಯುದ್ಧಕ್ಕೆ ಬರ್ತಾರೆ. ಘನಘೋರವಾದ ಯುದ್ಧ ಪ್ರಾರಂಭವಾಯಿತು. ಲಕ್ಷ ಲಕ್ಷ ಜನ ನಿವಾತ ಕವಚರು ಯುದ್ಧಕ್ಕೆ ಬರ್ತಾ ಇದ್ದಾರೆ. ನಾನೊಬ್ಬ ಯುದ್ಧ ಮಾಡ್ತಾ ಇದ್ದೇನೆ. ಅದ್ಭುತವಾದ ಯುದ್ಧ ನಡೀತಾ ಇದೆ. ಅವರ ಧ್ವನಿ ಹೇಗಿತ್ತು ಅಂದ್ರೆ ವಿಕೃತ ಸ್ವರ ರೂಪಾಣಿ, ವಿಕೃತವಾದ ಸ್ವರ, ವಿಕೃತವಾದ ರೂಪ, ವಿಕೃತವಾದ ಆಟಿಟ್ಯೂಡು, ಅತ್ಯಂತ ವಿಕೃತವಾಗಿರ್ತಕ್ಕಂಥ ಮಾಮಾ ರಾಕ್ಷಸರು. ಅವರ ಧ್ವನಿ, ಅವರ ರೂಪ, ಅವರ ನಡೆ ನೋಡಿದರೆ ಎಂಥವನಿಗೂ ಗಾಬರಿಯಾಗಬೇಕು. ಅಂತಹ ಘೋರವಾದ ರೂಪವುಳ್ಳವರೆಲ್ಲರೂ ತೇನ ಶಬ್ದೇನ ಗಟ್ಟಿಯಾಗಿ ಚೀರ್ತಾ ಚೀರ್ತಾ ನನ್ನ ಮೇಲೆ ಯುದ್ಧಕ್ಕೆ ಬಂದಿದ್ದಾರೆ. ತಥೋ ವೇಗೇನ ಮಹತಾ ದಾನವ ಸಮುಪಾದ್ರವನ್ ವಿಮುಂಚಂತ ಶಿತಾನ್ ಬಾಣಾನ್ ಶತಶೋತ ಸಹಸ್ರಶಃ. ಅವರೊಬ್ಬೊಬ್ಬರು ಬಾಣಗಳನ್ನು ಬಿಡ್ತಾ ಇದ್ದಾರೆ ಅಂದ್ರೆ 100 ಬಾಣ, 1000 ಬಾಣ, ಅದಕ್ಕಿಂತ ತೆಳಗಿಲ್ಲವೇ ಇಲ್ಲ. ಅದನ್ನೆಲ್ಲವನ್ನೂ ಕೂಡ ನಾನು ನಿರಾಕರಣೆಯನ್ನು ಮಾಡ್ತಾ ಮುಂದೆ ಒಳಗೆ ಪ್ರವೇಶವನ್ನು ಮಾಡ್ತಾ ಇದ್ದೇನೆ. ತಥೋ ಪರೇ ಮಹಾವೀರ್ಯ ಶೂಲಪಟ್ಟ ಸಪಾಣಯ ಶೂಲಾನಿ ಚ ಭೃಷಂಡೀಶ್ಚ ಸಮುಚುರ್ದಾನವಾಮಯಿ. ಕೆಲವರು ದೂರದಿಂದ ಬಾಣಗಳನ್ನು ಪ್ರಯೋಗ ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ಹತ್ತಿರದಲ್ಲಿ ಬಂದು ಶೂಲ ಮೊದಲಾಗಿರ್ತಕ್ಕಂಥ ಗದ ಮೊದಲಾದದ್ದೆಲ್ಲವನ್ನು ನನ್ನ ಮೇಲೆ ಎಸಿತಾ ಇದ್ದಾರೆ. ಶಿತಶಸ್ತ್ರಾಯುಧ ರೌದ್ರಾಹ ಕಾಲರೂಪ ಪ್ರಹಾರಿಣಃ, ಭಾರಿ ಚೂಪಾದ ಶಸ್ತ್ರಗಳು, ರುದ್ರ ರೌದ್ರ ಅತ್ಯಂತ ಘೋರವಾಗಿದೆ, ಕಾಲರೂಪ ಕೊಂದು ಹಾಕುವಂತಹದ್ದಾಗಿವೆ. ತಾನಹಂ ಆ ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ಕೂಡ ಆ ದೇವತೆಗಳು ಕೊಟ್ಟ ಅಸ್ತ್ರಗಳಿಂದ ಬಾಣಗಳಿಂದ ಅವನ್ನೆಲ್ಲವನ್ನೂ ನಿರಾಕರಣೆಯನ್ನು ಮಾಡ್ತಾ ಕೇವಲ ಒಂದು ಗಾಂಡೀವ ಧನುಸ್ಸಿನಿಂದ ನಾ ಎಲ್ಲವನ್ನೂ ನಿರಾಕರಣೆಯನ್ನು ಮಾಡ್ತಾ ಮುಂದೆ ಹೋಗ್ತಾ ಇದ್ದೇನೆ. ಶತಂ ಶತಾಸ್ತೇರಯ ತಸ್ಮಿನ್ ಯುಕ್ತ ಮಹಾರಥೇ. ಆ ರಥಕ್ಕೆ ನಾನು ಹೇಳಿದ್ನಲ್ಲ, ಶತಂ ಶತಾಹ 100ರ 100 ಲೈನುಗಳಿತ್ತು. ಅಂದರೆ 10,000 ಕುದುರೆಗಳಿಂದ ಯುಕ್ತವಾಗಿರ್ತಕ್ಕಂಥ ದಿವ್ಯವಾದ ರಥ ಹೋಗ್ತಾ ಇದೆ. ತೇ ದಿಶೋ ವಿದಿಶ ಸರ್ವೇ ಪ್ರತಿರುದ್ಧ ಪ್ರಹಾರಿಣಃ. ಯಾವಾಗ ನಾನು ಹತ್ತಿರದಲ್ಲಿ ಹೋಗ್ತಾ ಇದ್ದೇನೆ, ಅವರು 8 ದಿಕ್ಕುಗಳಿಗೆಲ್ಲಿ ನನ್ನನ್ನು ವ್ಯಾಪಿಸಿ ಯುದ್ಧವನ್ನು ಮಾಡ್ತಾ ಇದ್ದಾರೆ. ನಾನೊಬ್ಬನೇ 8 ದಿಕ್ಕುಗಳಿಗೆ ಬಾಣವನ್ನು ಬಿಡಬೇಕು.
ಅಭ್ಯಗ್ನನ್ ವಿವಿಧೈ ಶಸ್ತ್ರೈ ತಥೋ ಮೇ ವ್ಯಥಿತಂ ಮನಃ. ನನ್ನ ಮನಸ್ಸು ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಗೊಂದಲವಾಗಿ ಹೋಗಿಬಿಡ್ತು ಅಣ್ಣ. ತಥೋಹಂ ಮಾತಲಿರ್ವೀರ್ಯಂ ಅದ್ಭುತಂ ರೋಮ ಸದೃಶಂ. ಆಗ ನಾನು ಮಾತಲಿ ಕೇಳಿದೆ, ಏನೋ ಮಾರಾಯ, ಹೇಗೆ ಬಾಣವನ್ನು ಬಿಡ್ಲಿ, ಏನ್ ಕತಿ ಅಂತ ನಾನು ತ್ರಸ್ತನಾಗಿ ಮಾತಲಿಗೆ ಕೇಳಿದಾಗ ಮಾತಲಿ ಅಂತಾನೆ, ನಿನ್ನಲ್ಲಿ ಸಾಮರ್ಥ್ಯವಿದೆ, ನೀನು ಬೇಡು, ನೀನು ಯಶಸ್ವಿ ಆಗ್ತೀಯ ಅಂತೇಳಿ ನನ್ನನ್ನು ಹುರಿದುಂಬಿಸಿದ. ಪ್ರೀತಿಮಾನ್ ಅಭವದ್ವೀರೋ ಮಾತಲಿ ಶಕ್ರಸಾರಥಿ ವದ್ಯಮಾನ ತತಸ್ತೈಸ್ತು ಹಯಸ್ತೇನ ರಥೇನ ಚ. ಈ ರಥ, ಈ ಕುದುರೆಗಳು ಬಂದದ್ದು ಯಾವಕ್ಕೆ ಅಂತಂದ್ರೆ ಇವ್ರನ್ನೆಲ್ಲರನ್ನು ಸಂಹಾರವನ್ನು ಮಾಡುವುದಕ್ಕಾಗಿ. ಸಂಹಾರ ಮಾಡುವ ಶಕ್ತಿ ಸಾಮರ್ಥ್ಯ ನಿನ್ನಲ್ಲಿ ಉಂಟು, ಬಾಣಗಳನ್ನು ಪ್ರಯೋಗ ಮಾಡು ಅಂತ ಹೇಳಿದಾಗ ಬಾಣವನ್ನು ಪ್ರಯೋಗವನ್ನು ಮಾಡಿದೆ. ತತೋಹಂ ಅಸ್ತ್ರಂ ಪ್ರಾಯುಂಜಂ ಗಾಂಧರ್ವಂ ನಾಮ ಭಾರತ ದಯಿತಂ ದೇವರಾಜಸ್ಯ ಮಾಧವಂ ನಾಮ ಭಾರತ. ಮಾಧವ ಎಂಬ ಹೆಸರಿನ ಗಂಧರ್ವ, ಆ ಗಂಧರ್ವ ಇಂದ್ರನ ದಯಿತ ಮಗ, ಆ ಇಂದ್ರನ ಮಗನ ಹೆಸರಿನಿಂದ ಯುಕ್ತವಾದ ಗಾಂಧರ್ವಾಸ್ತ್ರ, ಆ ಗಾಂಧರ್ವಾಸ್ತ್ರವನ್ನು ನಾನು ಪ್ರಯೋಗವನ್ನು ಮಾಡಿ ಅನೇಕ ಲಕ್ಷ ಲಕ್ಷ ನಿವಾತ ಕವಚರನ್ನು ಅಲ್ಲಿ ನಾನು ಸಂಹಾರವನ್ನು ಮಾಡಿದೆ. ಮದ್ಬಾಣೈರ್ವಧ್ಯಮಾನಾಸ್ತೆ ಸಮುದ್ವಿಗ್ನಾಸ್ಮ ದಾನವಾಹ ಶತಧಾ ಭಿನ್ನ ದೇಹೇನ ಕ್ಷೀಣ ಪ್ರಹರಣೌಜಸ. ಒಂದೊಂದು ಬಾಣವನ್ನು ಬಿಡ್ತಾ ಇರುವಾಗ ನೂರು ನೂರು ಜನ ಸತ್ತು ಬಿಡ್ತಾ ಇದ್ದಾರೆ. ಆ ಕವಚ ಹರಿದು ಹರಿದು ಹೋಗ್ತಾ ಇದೆ. ಬ್ರಹ್ಮದೇವರ ವರದಿಂದ ಬಲಾಢ್ಯವಾದ ಕವಚಗಳೆಲ್ಲ ಕತ್ತರಿಸಿ ಹಾಕಿ ಅವರನ್ನು ಸಂಹಾರವನ್ನು ಮಾಡ್ತಾ ನಾನು ಮುಂದೆ ಹೋಗ್ತಾ ಇದ್ದೇನೆ. ಹೋಗ್ತಾ ಇರುವಾಗ ಏನಾಯ್ತು ಗೊತ್ತಾ ಅಣ್ಣ? ಅಶ್ಮವರ್ಷಂ, ಅವರು ಮಾಯಾಯುದ್ಧ ಪ್ರಾರಂಭವನ್ನು ಮಾಡಿ ನನ್ನ ಮೇಲೆ ಕಲ್ಲುಗಳನ್ನು ಸುರಿಸ್ಲಿಕ್ಕೆ ಪ್ರಾರಂಭ ಮಾಡಿದರು. ಎಂಥ ಕಲ್ಲುಗಳಂದ್ರೆ ನಾಗಮಾತ್ರೈ, ಸಾವಿರ ಸಾವಿರ ವರ್ಷದ ಕೆಳಗಿರುವ ಏನು ದೊಡ್ಡ ದೊಡ್ಡದಾದ ಗಿಡಗಳಿರುತ್ತೆಲ್ಲ, ಆ ವೃಕ್ಷದ ಆಕಾರದಲ್ಲಿರುವ ಕಲ್ಲುಗಳನ್ನೆಲ್ಲ ನನ್ನ ಮೇಲೆ ಬಿಸಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದರು. ತದಹಂ ವಜ್ರ ಸಂಕಾಶೈ ಶರೈರಿಂದ್ರಾಸ್ತ್ರಚೋದಿತಃ. ಆಗ ವಜ್ರ ಸಂಕಾಶವಾದ ಶರಗಳಿಂದ ಅವುಗಳನ್ನೆಲ್ಲವನ್ನು ಕತ್ತರಿಸಿ ಕತ್ತರಿಸಿ ಹಾಕಿದೆ. ನಾನೊಬ್ಬನೇ, ಅವರು ಲಕ್ಷ ಮಂದಿ ಲಕ್ಷ ಕಲ್ಲುಗಳನ್ನು ಹೋಗಿದರೆ ನಾನೊಬ್ಬ ಬಾಣಗಳನ್ನು ಬಿಟ್ಟು ಅವುಗಳನ್ನು ತುಂಡು ಮಾಡಿ ಹಾಕ್ತಾ ಇದ್ದೇನೆ. ಚೂರ್ಣಮಾನೆ ಅಶ್ಮವರ್ಷೆ, ಆ ಎಲ್ಲ ಕಲ್ಲುಗಳನ್ನೆಲ್ಲ ಚೂರ್ಣಮಾನೆ ಅರ್ಥ ಪುಡಿ ಪುಡಿ ಮಾಡಿ ಹಾಕಿದಾಗ ಪಾವಕ ಸಮಜಾಯತ ಅಗ್ನಿಯನ್ನು ಪ್ರಯೋಗವನ್ನು ಮಾಡಿದ್ರು. ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಅಗ್ನಿಯ ಬಂಡೆಗಳು ನನ್ನ ಮೇಲೆ ಬೀಳ್ತಾ ಇವೆ. ಅದಾದ ಮೇಲೆ ತಥೋ ಅಶ್ಮವರ್ಷೇ ವಿಹತೆ ಜಲವರ್ಷಂ ಮಹತ್ತರಂ, ನೀರಿನ ವರ್ಷ ಬಂತು. ಭಾರೀ ಘೋರವಾದಂಥ ನೀರು, ಮಳೆ ಸುರಿತಾ ಇದೆ. ಹೇಗೆ ಅಂತಂದ್ರೆ ಮೈ ಮೇಲೆ ಬಿದ್ದರೆ ಚರ್ಮ ಆರು ಪಾರಾಗಿ ಹೋಗಬೇಕು, ಅಷ್ಟು ಚೂಪಾದ ರಭಸದಿಂದ ಬರುವ ನೀರು. ಅದನ್ನು ಪ್ರಯೋಗವನ್ನು ಮಾಡಿದರು.
ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಹತೇ ಅಶ್ಮವರ್ಷೇಚ ಮಯಾ ಜಲವರ್ಷೇಚ ಶೋಷಿತೆ, ವಾಯುವಸ್ತ್ರವನ್ನು ಬಿಟ್ಟು ನೀರಿನ ಏನಂತಾರೆ ಅವರ ಮಾಯೆಯನ್ನು ನಾನು ಒಣಗಿಸಿ ಹಾಕಿದೆ. ಅಗ್ನಿಯಸ್ತ್ರವನ್ನು ಬಿಟ್ಟಾಗ ಗಾಳಿಯನ್ನು ಬಿಟ್ಟು ಅದನ್ನು ದೂರದಲ್ಲಿ ಓಡಿಸಿದೆ. ತಥೋ ಅಹಂ ಅಗ್ನಿಂ ವ್ಯಧಮಂ ಸಲಿಲಾಸ್ತ್ರೇಣ ಸರ್ವಶಃ, ವಾರುಣಾಸ್ತ್ರವನ್ನು ಬಿಟ್ಟು ಅವರು ಬಿಟ್ಟ ನೀರನ್ನೆಲ್ಲ ಅಗ್ನಿಯನ್ನೆಲ್ಲ ಒಣಗಿಸಿ ಹಾಕಿದೆ, ಶಾಂತ ಮಾಡಿ ಹಾಕಿದೆ. ಹೀಗೆ ಅವರು ಮಾಡುವ ಪ್ರತಿಯೊಂದು ಪ್ರಯೋಗಕ್ಕೂ ಕೂಡ ನಾನು ಅದಕ್ಕೆ ಪ್ರತೀಕಾರವಾಗಿ ಅಸ್ತ್ರಗಳನ್ನು ಬಿಟ್ಟು ನಾನೇನಂತಾರೆ ಆರಂಭ ಯುದ್ಧವನ್ನು ಆಡ್ತಾ ಇದ್ದೇನೆ. ಯುದ್ಧವನ್ನು ಆಡ್ತಾ ಇರುವಾಗ ತಥೋ ವರ್ಷಂ ಪ್ರಾದುರಭೂತ್ ಸುಮಹದ್ರೋಮಹರ್ಷಣಂ ಅಸ್ತ್ರಾಣಾಂ ಘೋರರೂಪಾಣಾಂ ಆಗ್ನೇರ್ವಾಯುಸ್ತಥಾಶ್ಮನಾಂ. ಆಗ ಅತ್ಯಂತ ಘೋರವಾದ ಅಗ್ನ್ಯಸ್ತ್ರ, ವಾಯುವಸ್ತ್ರ, ಅಶ್ಮಾಸ್ತ್ರ ಇವನ್ನೆಲ್ಲವನ್ನು ಕೂಡ ಮಾಯಿಯಿಂದ ನನ್ನ ಮೇಲೆ ಬಿಟ್ಟಾಗ ಅದನ್ನು ನಾನು ಗೆದ್ದೆ. ಗೆದ್ದ ಮೇಲೆ ಅಮೃತಾರ್ಥಂ ಪುರಾ ಪಾರ್ಥ ಸಚ ದೃಷ್ಟೋ ಮಯಾನಘ. ಆಗ ನನ್ನ ಸಾರಥಿ ಹೇಳ್ತಾನೆ, ಸುರಾಸುರರಿಗೆ ಅಮೃತ ಮಥನ ಮಾಡಿದಾಗ ದೈತ್ಯರೆಲ್ಲ ಇಂದ್ರನ ಮೇಲೆ ಅಸ್ತ್ರಗಳನ್ನು ಪ್ರಯೋಗವನ್ನು ಮಾಡಿದ್ದರು. ಶಂಬರಾಸುರ ಇಂದ್ರನ ಮೇಲೆ ಪ್ರಯೋಗವನ್ನು ಮಾಡಿದ್ದ, ಅದಕ್ಕಿಂತಲೂ ಘೋರವಾಗಿದೆಯಲ್ಲೋ ಮಹಾರಾಯ. ಏನು ವೃತ್ರಾಸುರನ ಸಂಹಾರವನ್ನು ಮಾಡ್ತಾ ಇರುವಾಗ ದೈತ್ಯರೆಲ್ಲ ಇಂದ್ರನ ಮೇಲೆ ಪ್ರಯೋಗವನ್ನು ಮಾಡಿದ್ರು, ಅದಕ್ಕಿಂತ ಉದ್ಗಾರವನ್ನು ತೆಗೆದ. ಹಾಗೆ ಇನ್ನೂ ಉತ್ಸಾಹ ಬಂತು, ಧೈರ್ಯ ಬರ್ತಾ ಇದೆ, ನಾನು ಅಸ್ತ್ರವನ್ನು ಪ್ರಯೋಗವನ್ನು ಮಾಡ್ತಾ ಇದ್ದೇನೆ. ಆಗ ಇನ್ನೊಂದೇನು ಮಜಾ ಆಯ್ತು ಗೊತ್ತಾ? ಆ ಎಲ್ಲ ಅಳಿದುಳಿದ ನಿವಾತ ಕವಚರು ಬಂದು ಒಬ್ಬೊಬ್ಬರು ಒಬ್ಬೊಬ್ಬರು ಬಂದು ಕುದುರೆಗಳ ಕಾಲುಗಳನ್ನು ಹಿಡಿದುಕೊಂಡಿದ್ದಾರೆ, ರಥದ ಚಕ್ರವನ್ನು ಹಿಡಿದಿದ್ದಾರೆ, ಎಲ್ಲ ಕಡೆಗೆ ವ್ಯಾಪಿಸಿ ಅಲ್ಲಿ ಒಂದು ಗುಹಾ ನಿರ್ಮಾಣವನ್ನು ಮಾಡಿಬಿಟ್ಟಿದ್ದಾರೆ. ಅದರೊಳಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಕತ್ತಲು ಅಂದ್ರೆ ಕತ್ತಲು. ಆಗ ನಾನು ಕೇಳಿದೆ, ಏನ್ ಮಾಡ್ಬೇಕು ಅಂತ ಮಾತಲಿಗೆ ಕೇಳಿದಾಗ ಮಾತಲಿ ಹೇಳ್ತಾನೆ, ಮೋಹಿನಿ ಅಸ್ತ್ರವನ್ನು ಪ್ರಯೋಗವನ್ನು ಮಾಡು ಅಂತ ಹೇಳಿದಾಗ, ಮೋಹಿನೀಂ ಸರ್ವಭೂತಾನಾಂ ಹಿತಾಯ ದಿವೌಕಸಾಂ, ದೇವತೆಗಳೆಲ್ಲರಿಗೂ ಹಿತವಾಗುವುದಕ್ಕಾಗಿ ಈ ಮೋಹಿನಿ ಅಸ್ತ್ರವನ್ನು ಪ್ರಯೋಗವನ್ನು ಮಾಡ್ತೇನೆ ಅಂತ ಹೇಳಿ ಪ್ರತಿಜ್ಞೆಯನ್ನು ಮಾಡಿ ಮೋಹಿನಿ ಅಸ್ತ್ರವನ್ನು ಪ್ರಯೋಗವನ್ನು ಮಾಡಿದಾಗ ಅವನ್ನೆಲ್ಲರನ್ನು ಸಂಹಾರವನ್ನು ಮಾಡಿದೆ. ಇಷ್ಟು ಸಂಹಾರವನ್ನು ಮಾಡಿ ಮುಂದೆ ಹೋಗ್ತಾ ಇದೆ. ಇನ್ನು ಅನೇಕ ನಿವಾತ ಕವಚರು ಏನ್ ಮಾಡಿದ್ರು ಅಂದ್ರೆ ಅಸ್ತ್ರಗಳನ್ನು ಪ್ರಯೋಗವನ್ನು ಮಾಡಿ ಕತ್ತಲೋ ಕತ್ತಲು ಗಾಢಾಂಧಕಾರವನ್ನು ನಿರ್ಮಾಣವನ್ನು ಮಾಡಿಬಿಟ್ಟಿದ್ದಾರೆ. ಭಾರೀ ಕತ್ತಲು, ಘೋರವಾದ ಕತ್ತಲು. ಏನ್ ಮಾಡಬೇಕು ಗೊತ್ತಾಗಲ್ಲ. ಸ ದೇಶೋ ಯತ್ರ ವರ್ತಾಮಿ ಗುಹೆ ಇವ ಸಮಪದ್ಯತ, ದೊಡ್ಡದಾಗಿರ್ತಕ್ಕಂಥ ಗುಹದಂತೆ ನಿರ್ಮಾಣವನ್ನು ಆಗಿದೆ. ಅಗಚ್ಚಂ ಪರಮಾರ್ಥಿಂ, ಭಾರೀ ದುಃಖವಾಯ್ತು ನನಗೆ, ಬಹಳ ಪೀಡೆಯಾಯಿತು.
ಆಗ ಮಾತಲ್ಲಿ ಹೇಳ್ತಾನೆ ಅರ್ಜುನ, ಅರ್ಜುನ ಮಾ ಭಯಿಸ್ತ್ವಂ ವಜ್ರಮಸ್ತ್ರಂ ಉದೀರಯ. ಹೇ ಅರ್ಜುನ, ಭೀತನಾಗಬೇಡ, ಭಯಪಡಬೇಡ, ವಜ್ರಾಸ್ತ್ರವನ್ನು ಪ್ರಯೋಗವನ್ನು ಮಾಡು ಅಂತ ಹೇಳಿದ. ಆಗ ಅಚಲಂ ಸ್ಥಾನಮಾಸಾದ್ಯ ಗಾಂಡೀವಂ ಅನುಮಂತ್ರಚ. ಮೊದಲಿಗೆ ಗಾಂಡೀವ ಧನುಸ್ಸಿಗೆ ನಮಸ್ಕಾರವನ್ನು ಮಾಡಿ ಅದರ ಅನುಮತಿಯನ್ನು ಪಡೆದೆ. ನಿನ್ನಿಂದ ನಾನು ವಜ್ರಾಯುಧವನ್ನು ಪ್ರಯೋಗ ಮಾಡ್ತಾ ಇದ್ದೇನೆ ಅಂತ ಹೇಳಿ ನಮಸ್ಕಾರ. ತಥೋ ಮಾಯಾಶ್ಚ ಸರ್ವ ನಿವಾತ ಕವಚಾಶ್ಚತಾನ್. ಯಾವಾಗ ನಾನು ವಜ್ರಾಸ್ತ್ರವನ್ನು ಪ್ರಯೋಗವನ್ನು ಮಾಡಿದೆ, ಆಗ ಎಲ್ಲ ಮಾಯೆಗಳು ಕೂಡ ದೂರವಾಯಿತು. ಸ ತೇ ವಜ್ರಚೋದಿತ ಬಾಣ ವಜ್ರಭೂತ ಸಮಾವಿಶನ್. ಏನು ವಜ್ರಾಸ್ತ್ರದಿಂದ ಪ್ರಯೋಗವನ್ನು ಮಾಡಲ್ಪಟ್ಟಿರ್ತಕ್ಕಂಥ ಎಲ್ಲ ಬಾಣಗಳೇನಾಯಿತು, ಸ್ವಯಂ ವಜ್ರದಂತೆ ಆಗಿ ಆ ಮಾಯೆಯನ್ನು ಕತ್ತರಿಸಿ ಹಾಕುವುದಲ್ಲದೇನೆ ಅಂಧಕಾರವನ್ನು ನಿರ್ಮಾಣವನ್ನು ಮಾಡಿದ ನಿವಾತ ಕವಚರನ್ನು ಸಂಹಾರವನ್ನು ಮಾಡ್ತಾ ಮಾಡ್ತಾ ಹೋಗ್ತಾ ಇದೆ. ನ ಹಯಾನಾಂ ಕ್ಷತಿಕ್ಕಾಚ. ಭಾರಿ ವಿಚಿತ್ರ ಏನು ಅಂದ್ರೆ, ಹತ್ತಾರು ಲಕ್ಷ ಜನ ನಿವಾತ ಕವಚರು ನನ್ನ ಕುದುರೆ, ನನ್ನ ರಥ ಎಲ್ಲ ಕಡೆಗೆ ವ್ಯಾಪಿಸಿ ಅದನ್ನು ಪೂರ್ಣವಾಗಿ ಮುಚ್ಚಿ ಹಾಕಿದಾಗಲೂ ಕೂಡ ಒಂದು ಕುದುರೆಗೆ ಒಂದು ಸಣ್ಣ ರಕ್ತದ ಹನಿ ಬರಲಿಲ್ಲ. ಹಾಗೆ ನಾನು ಯುದ್ಧ ಮಾಡಿದೆ, ಎಲ್ಲರನ್ನೂ ಸಂಹಾರವನ್ನು ಮಾಡಿ ಹಾಕಿದೆ. ಏನ್ ತಿಳಿದೀಯ ಅಣ್ಣ ಅಂತ ತನ್ನನ್ನು ತಾನು ಹೇಳ್ತಾ, ತನ್ನ ಪರಾಕ್ರಮವನ್ನು ಹೇಳ್ತಾ ಅರ್ಜುನ ತಾನು ಯುದ್ಧದ ವರ್ಣನೆಯನ್ನು ಮಾಡ್ತಾ ಇದ್ದಾನೆ. ತಥೋ ಮಾತಲಿನಾ ಸಾರ್ಧಂ ತತ್ಪುರಂ ಅಭ್ಯ. ಆಗ ಅಂದ್ರೆ 3 ಕೋಟಿ ಜನರಲ್ಲಿ ಅನೇಕ ಜನರು ಸತ್ತರು, ಎಲ್ಲರೂ ಸತ್ತರು. ಆಗ ನಾನು ಆ ಪುರವನ್ನು ಪ್ರವೇಶ ಮಾಡಿದೆ. ಎಲ್ಲ ನಿವಾತ ಕವಚರನ್ನು ಸಂಹಾರವನ್ನು ಮಾಡಿ ಪುರಪ್ರವೇಶ ಮಾಡಿದೆ. ಪುರಪ್ರವೇಶ ಮಾಡಿದರೆ ಏನು ಅದ್ಭುತವಾಗಿರ್ತಕ್ಕಂಥ ಪುರ ಪಟ್ಟಣವದು. ದೇವತೆಗಳಿಗೂ ದೇವತಾಲೋಕದಲ್ಲಿ ಲಭ್ಯವಿಲ್ಲದ ಅದ್ಭುತವಾಗಿರ್ತಕ್ಕಂಥ ಪಟ್ಟಣವಾಗಿತ್ತು. ಅಲ್ಲಿ ಇರುವ ಆ 3 ಕೋಟಿ ರಾಕ್ಷಸರ ನಿವಾತ ಕವಚರ ಏನು ಹೆಂಡತಿಯರು ಇದ್ದರು, ಹೆಂಡತಿ ಮಕ್ಕಳಿದ್ದರು, ಅವರೆಲ್ಲರೂ ಅಲ್ಲಿಂದ ಓಡಿ ಹೋಗ್ತಾ ಇದ್ದಾರೆ. ಓಡಿ ಹೋಗ್ತಾ ಇದ್ದರೆ ಅವರ ಮೈ ಮೇಲಿನ ಆಭರಣಗಳ ಘರ್ಷಣೆಯಿಂದ ಭಾರಿ ಮಿಂಚು ಬಂದ ಹಾಗೆ ಆವಾಜ್ ಬರ್ತಾ ಇದೆ. ಎಷ್ಟು ಆಭರಣಗಳನ್ನು ಅವರು ಧಾರಣವನ್ನು ಮಾಡಿರ್ಬೋದು, ಎಂಥ ಸಮೃದ್ಧಿ ಅಲ್ಲಿರಬೇಕು ಅನ್ನೋದನ್ನು ಊಹೆ ಮಾಡೋಣ. ಏನು ಏವಂ ವಿಧಂ ಆಗ ನಾನು ಮಾತಲಿಗೆ ಕೇಳಿದೆ, ಇಂತಹ ಅದ್ಭುತವಾದ ಪಟ್ಟಣವನ್ನು ಈ ದೇವತೆಗಳು ಯಾಕೆ ಇಲ್ಲ ಇಲ್ಲಿ ಅಂತ ಕೇಳಿದಾಗ ಮಾತಲಿ ಒಂದು ಇತಿಹಾಸವನ್ನು ಹೇಳಿದ. ನಿವಾತ ಕವಚರು ಎನ್ನುವಂಥ 3 ಕೋಟಿ ಜನ ಬ್ರಹ್ಮದೇವರನ್ನು ಕುರಿತು ವಿಶೇಷವಾದ ತಪಸ್ಸನ್ನು ಮಾಡಿ ಕವಚವನ್ನು ಪಡೆದರು. ದೇವತೆಗಳು ಯಾರೂ ನಮ್ಮನ್ನು ಸಂಹಾರವನ್ನು ಮಾಡಬಾರದು ಅಂತ ಬೇಡಿಕೊಂಡರು. ಈ ಅದ್ಭುತವಾದ ಪಟ್ಟಣವನ್ನು ಬೇಡಿದರು. ಆದ್ದರಿಂದ ಈ ಮೂರನ್ನು ಬ್ರಹ್ಮದೇವರು ಕೊಟ್ಟರು. ದೇವತೆಗಳು ಹೋಗಿ ಬ್ರಹ್ಮದೇವರು, ಸ್ವಾಮಿ ಹೀಗೆ ಮಾಡಿದ್ರೆ ನಮ್ಮ ಅವಸ್ಥೆ ಏನು ಅಂತಂದ್ರೆ, ಇಂದ್ರ ನೀನೇ ಸಂಹಾರವನ್ನು ಮಾಡ್ತೀಯ, ಆದರೆ ದೇವತೆಯಾಗಿರುವಾಗ ನೀನು ಸಂಹಾರ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ನೀನು ಮನುಷ್ಯನಾಗಿ ಹುಟ್ಟಿದಾಗ ನೀನು ಸಂಹಾರವನ್ನು ಮಾಡ್ತೀಯ ಅಂತ ಹೇಳಿದ ಕಾರಣದಿಂದಾಗಿ ಆ ಇಂದ್ರನೇ ಮನುಷ್ಯನಾಗಿ ಹುಟ್ಟಿದ್ದಾನೆ, ಯಾರು ನೀನೇ ಹುಟ್ಟಿ ಬಂದಿದ್ದೀಯಾ, ನಿನಗೆ ಅಸ್ತ್ರವಿದ್ಯೆಯನ್ನು ಕೊಟ್ಟು ನಿನ್ನನ್ನು ಬಲಾಢ್ಯನನ್ನಾಗಿ ಮಾಡಿ ಯುದ್ಧಕ್ಕೆ ಪ್ರೇರಣೆಯನ್ನು ಮಾಡಿದ್ದಾರೆ. ತತ ಯೇಷಾಂ ವದಾರ್ಥಾಯ ಶಕ್ರೋಸ್ತ್ರಾಣಿ ದದೋತವ. ಅವರು ಬೇಡುವಾಗ ದೇವತೆಗಳು, ಗಂಧರ್ವರು, ಸುರರು, ಸಿದ್ಧರು, ಯಕ್ಷರು, ರಾಕ್ಷಸರು ಎಲ್ಲ ಬೇಡಿಕೊಂಡ್ರು ಬ್ರಹ್ಮದೇವರಿಗೆ. ಆದರೆ ಮನುಷ್ಯರನ್ನು ಬಿಟ್ಬಿಟ್ರು. ಆದ್ದರಿಂದಾಗಿ ಮನುಷ್ಯನಾದ ನಿನ್ನಿಂದ ಸಂಹಾರವನ್ನು ಮಾಡೋದಕ್ಕೆ ಸಾಧ್ಯವಿದೆ ಎಂದು ಭಾವಿಸಿದ ಇಂದ್ರ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಅವನನ್ನು ಸಂಹಾರವನ್ನು, ಅವರೆಲ್ಲರನ್ನು ಸಂಹಾರವನ್ನು ಮಾಡಿಸಿದ. ನಹಿ ಶಕ್ಯ ಸುರೈರ್ಹಂತುಂ ಯ ಏತೇ ನಿಹತಾಸ್ತ್ವಯ. ನೀನೇನು ಇವತ್ತು 3 ಕೋಟಿ ಜನ ನಿವಾತ ಕವಚರನ್ನು ಸಂಹಾರವನ್ನು ಮಾಡಿದ್ದೀಯಲ್ಲ, ಈ 3 ಕೋಟಿಯಲ್ಲಿ ಒಬ್ಬರನ್ನೂ ಕೂಡ ದೇವತೆಗಳೂ ಕೂಡ ಸಂಹಾರ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಬಲಾಢ್ಯರಾದವರು, ಪರಾಕ್ರಮಿಗಳು, ವರದಿಂದ ತೃಪ್ತರಾದವರನ್ನು ನೀನು ಅತ್ಯಂತ ಅನಾಯಾಸೇನ ಸಂಹಾರವನ್ನು ಮಾಡಿದ್ದೀಯಾ ಅಂತ ಹೇಳಿ ಭಲೆ ಭೇಷ್ ಅಂತ ಮಾತಲ್ಲಿ ಹೇಳಿದಾಗ ನನಗೂ ಕೂಡ ಬಹಳ ಹಿಗ್ಗಾಯಿತು, ಸಂತೋಷವಾಯಿತು. ಕಾಲಸ್ಯ ಪರಿಣಾಮೇನ ತತಸ್ತ್ವಮಿಹ ಭಾರತ ಯೇಷಾಮಂತಕರ ಪ್ರಾಪ್ತಃ ತ್ವಯಾ ಚ ಕೃತಂ ತ್ವಯ ದಾನವಾನಾಂ ವಿನಾಶಾರ್ಥಂ ಮಹಾಸ್ತ್ರಾಣಂ ಮಹದ್ಬಲಂ. ಈ ಎಲ್ಲ ರಾಕ್ಷಸರ ಸಂಹಾರವನ್ನು ಮಾಡುವುದಕ್ಕಾಗಿಯೇ ಅದ್ಭುತವಾದ ಅಸ್ತ್ರ, ಅತ್ಯದ್ಭುತವಾದ ಬಲ, ಇದನ್ನೆಲ್ಲವನ್ನು ನೀನು ಪಡೆದೀಯ. ಅಷ್ಟೇ ಅಲ್ಲ, ಈ ಇಂದ್ರ ಓಡಾಡುವ ರಥವನ್ನು ಬಳಸುವ ಸಾಮರ್ಥ್ಯ ಬಂತು. ಇಂಥ ಅಭೇದ್ಯವಾದ ರಥದಲ್ಲಿ ಇರೋದರಿಂದ ನಿನಗೇನು ಪೀಡೆ ಆಗಲಿಲ್ಲ ಅಂತ ಮಾತಲ್ಲಿ ತನ್ನ ರಥದ ಮಹಿಮೆಯನ್ನೂ ಕೂಡ ವರ್ಣನೆಯನ್ನು ಮಾಡಿದ. ಇಂಥ ಅದ್ಭುತವಾಗಿರ್ತಕ್ಕಂತಹ ನಿವಾತ ಕವಚರು 33 ಕೋಟಿ ದೇವತೆಗಳಿಗೆ, ಅಂದರೆ ವಾಯುದೇವರು, ಬ್ರಹ್ಮದೇವರು, ಗರುಡ, ಶೇಷ, ರುದ್ರದೇವರು ಬಿಟ್ಟು ಇಂದ್ರನಿಂದ ಆರಂಭಿಸಿಕೊಂಡು ಎಲ್ಲ ದೇವತೆಗಳಿಗೆ ಪೀಡೆ ಕೊಟ್ಟವರು ಈ ನಿವಾತ ಕವಚರು, ಸಾಮಾನ್ಯರಲ್ಲ. ಯಾಕೆ ಅದಕ್ಕೆ ಯಾಕೆ ಆ ಸಾಮರ್ಥ್ಯ? ಬ್ರಹ್ಮದೇವರ ವರವಿದೆ, ಆ ವರ ವಿರೋಣದಿಂದಾಗಿ ಇಂಥ ಅದ್ಭುತವಾದ ಸಾಮರ್ಥ್ಯ ಬಂತು. ಈ ತರಹದ ಬಲಾಢ್ಯರಾಗಿರ್ತಕ್ಕಂತಹ ನಿವಾತ ಕವಚರನ್ನೂ ಕೂಡ ಮನುಷ್ಯನಾದ ನೀನು ಒಬ್ಬನೇ ಸಂಹಾರವನ್ನು ಮಾಡಿ ಹಾಕಿದೀಯಾ ಅಂತಂದ್ರೆ ನಿನ್ನ ಮಹಿಮೆ ಏನ್ ಹೇಳಲಿ ನಾನು ಅಂತ ಆ ಮಾತಲ್ಲಿ ಅರ್ಜುನನನ್ನು ನನ್ನನ್ನು ವರ್ಣನೆಯನ್ನು ಮಾಡ್ತಾ ಇದ್ದಾನೆ, ಹೊಗಳ್ತಾ ಇದ್ದಾನೆ, ಸ್ತೋತ್ರವನ್ನು ಮಾಡ್ತಾ ಇದ್ದಾನೆ. ಎಲ್ಲರನ್ನು ಸಂಹಾರವನ್ನು ಮಾಡಿ ಆದ ಮೇಲೆ ಜೋರಾಗಿ ದೇವದತ್ತ ಶಂಖನಾದವನ್ನು ಮಾಡಿದೆ. ಅಂದ್ರೆ ದೇವದತ್ತ ಎಂಬ ಶಂಖ, ಆ ಶಂಖವನ್ನು ಜೋರಾಗಿ ನಾದವನ್ನು ಮಾಡಿದಾಗ ಆ ಶಂಖ ಧ್ವನಿ ಏನಿದೆ ಸ್ವರ್ಗದಲ್ಲಿರುವ ದೇವತೆಗಳಿಗೆ ಕೇಳಿಸ್ತು. ಅಣ್ಣ ಕೇಳಿಲ್ಲಿ, ಆಗ ದೇವತೆಗಳಿಗೆ ತಿಳಿತು ಏನಂತೆ, ನಿವಾತ ಕವಚರ್ನೆಲ್ಲರನ್ನು ಸಂಹಾರವನ್ನು ಮಾಡಿದ ಅರ್ಜುನ ಏನಂತಾರೆ ವಿಜಯಿಯಾಗಿದ್ದಾನೆ ಎಂಬುದಾಗಿ ಭಾವಿಸಿ ವೈಭವದಿಂದ ಪುಷ್ಪವೃಷ್ಟಿಯನ್ನು ಮಾಡಿದರು. ಇಷ್ಟು ಅದ್ಭುತವಾಗಿ ಆಯಿತು. ಗ್ರಾಹಿತಸ್ತ್ವಂ ಮಹೇಂದ್ರೇಣ ಪುರುಷೇಂದ್ರ ತದದ್ಭುತಂ. ಆಗ ಅರ್ಜುನವಾಚ ತತಃ ಪ್ರಶಾಮ್ಯ ನಗರಂ ದಾನವಾಂಶ್ಚ ನಿಹತ್ಯತಾನ್ ಪುನರ್ಮಾತಲಿ ನಾಸಾರ್ಧಂ ಆಗಮಂ ದೇವ ಸದ್ಮತ ತತ. ಆಗ ಆ ಎಲ್ಲ ಪಟ್ಟಣವನ್ನು ಸ್ವಚ್ಛ ಮಾಡಿ ಶುದ್ಧ ಮಾಡಿ ಆ ಪಟ್ಟಣಕ್ಕೆ ಕೀಲಿ ಜಡೆದು ಬಿಗಿದು ಹಾಕಿ ದಿಗ್ವಿಜಯವನ್ನು ಸಾಧಿಸಿ ಅಲ್ಲಿಂದ ನಾವು ಸ್ವರ್ಗಲೋಕಕ್ಕೆ ಹೊರಟೆವು. ಸ್ವರ್ಗಲೋಕಕ್ಕೆ ಹೊರಡ್ತಾ ಇರುವಾಗ ಮಾರ್ಗ ಮಧ್ಯದಲ್ಲಿ ಪೌಲಮೇಯರು, ಕಾಲಕೇಯರು ಎನ್ನುವಂಥ ಅನೇಕ ಜನರು ಯುದ್ಧಕ್ಕೆ ಬರ್ತಾರೆ. ಆ ಯುದ್ಧದ ಕಥೆ ಘಟನೆ ಭಾರೀ ಅದ್ಭುತವಾಗಿದೆ. ಅದನ್ನು ನಾನು ಮತ್ತೆ ನಾಳೆಯ ದಿನ ನಿನಗೆ ಹೇಳ್ತೇನೆ ಅಂತ ಅರ್ಜುನ ಧರ್ಮರಾಜನಿಗೆ ತಿಳಿಸ್ತಾನೆ. ಈ ಎಲ್ಲ ಕಥೆಯನ್ನು ಕೂಡ ನಾಳೆಯ ದಿನ ಕೇಳೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡೋಣ. ಹೀಗೆ ಶ್ರೀಮನ್ ಮಹಾಭಾರತ ಪ್ರತಿನಿತ್ಯ ಪ್ರತಿದಿನವೂ ಕೂಡ ಒಂದು ರೋಚಕವಾದ ಅದ್ಭುತವಾದ ಪರಾಕ್ರಮ, ಒಂದೋ ವಿಷ್ಣುವಿನ ಸಾಮರ್ಥ್ಯವನ್ನು ಬೋಧಿಸಿರ್ತದೆ, ಇಲ್ಲ ವಿಷ್ಣುವಿನಿಂದ ಅನುಗ್ರಹೀತರಾದ ವೈಷ್ಣವರ ಬಲ ಪರಾಕ್ರಮಗಳನ್ನು ಬೋಧಿಸಿರ್ತದೆ, ಇಲ್ಲವೋ ವಿಷ್ಣುವಿನಿಂದ ಉಕ್ತವಾದ ಧರ್ಮಾಚರಣಾ ಸಕ್ತರಾಗಿರ್ತಕ್ಕಂಥ ಧಾರ್ಮಿಕದ ವೈಭವವನ್ನು ಅದು ತೋರಿಸಿಕೊಟ್ಟಿರ್ತದೆ. ಏನು ವಿಷ್ಣುದ್ರೇಕಾಯ ಕಥ್ಯತೆ ಎಂಬುದಾಗಿ ಹೇಳಿದಂತೆ ಈ ಎಲ್ಲ ನಿಟ್ಟಿನಲ್ಲೂ ಕೂಡ ವಿಷ್ಣು ವೈಷ್ಣವರಲ್ಲಿ ದಿವ್ಯವಾದ ಭಕ್ತಿಯನ್ನು ಬೆಳೆಸುವ, ಜ್ಞಾನವನ್ನು ಸೂಸುವ, ನಾನಾ ವಿಧವಾದ ಧರ್ಮಗಳನ್ನು ಬೋಧಿಸುವ ದಿವ್ಯವಾದ ಶ್ರೀಮನ್ ಮಹಾಭಾರತವನ್ನು ಪುನಃ ಮತ್ತೆ ಕೇಳುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥ ತದ್ಭಕ್ತಿ ತತ್ಫಲಂ ಮಹ್ಯಂ ತತ್ಪ್ರಸಾದಃ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವಂ ವಿಷ್ಣೋಃ ತೃಪ್ತಿಕರಃ ಸದಾ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ. ಹರಯೇ.